ಸಾವಿರಾರು ಜನ ಇದು ಭೇಟಿ ಆಗ್ತಾರೆ, ಲಕ್ಷಾಂತರ ಜನ ಭೇಟಿ ಆಗಿರ್ಬೋದು. ಇಷ್ಟೊಂದು ಹತ್ತು ಹತ್ತು ಹನ್ನೆರಡು ತಿಂಗಳಲ್ಲಿ ಹೋದ ಕೂಡಲೇ ರಾವ್ ಸಾಬ್ ಕೈಸೇ, ನನಗೆ really I was shock. Then ಮತ್ತೆ ಗೊತ್ತಾಯ್ತು ಅವರಿಗೆ ಪವರ್ಫುಲ್ ಮೆಮೊರಿ ಪವರ್. ಒಂದು ಮನುಷ್ಯನ ಒಂದು ಬಾರಿ ನೋಡಿದರೆ ಅವರು ಮರೆಯುವುದಿಲ್ಲ. ಇಂಪಾಸಿಬಲನ್ನು ಪಾಸಿಬಲ್ ಮಾಡಲಿಕ್ಕೆ ನಾನಿಲ್ಲಿ ಕೂತದ್ದು. ಪಾಸಿಬಲ್ ಇದ್ದದ್ದು ಮಾಡೋದು ಯಾರೂ ಮಾಡ್ತಾರೆ. ನನಗೆ ಮೊದಲಿನಿಂದ ಇಂಪಾಸಿಬಲನ್ನು ಪಾಸಿಬಲ್ ಮಾಡಬೇಕಂತೇಳಿ. ಕಾಂಗ್ರೆಸ್ ಬರ್ತದ, ಅಪಕ್ಷ ಪಾರ್ಟಿ ಬರ್ತದ, ಬಿ ಜೆ ಪಿ ಪಾರ್ಟಿ ಬರ್ತದ ನನಗೆ ಗೊತ್ತಿಲ್ಲ. ಆದರೆ ನನ್ನ ನನ್ನ ಕುಟುಂಬದ ಓಟು ಮೋದಿಜಿ. ಇಲೆಕ್ಷನ್ ಟೈಮ್ನಲ್ಲಿ ಬೆಳಗ್ಗೆ ಐದು ಗಂಟೆಗೆ ಹೋದರೆ ಒಂದು ಗಂಟೆ ರಾತ್ರಿಗೆ ಬಂದು ಪ್ರತಿಯೊಂದು ಎಮ್ ಎಲ್ ಎ ಏನು ಕೆಲಸ ಮಾಡ್ತಾರೆ ಎಲ್ಲ ಚೆಕ್ ಮಾಡಿ ಆಮೇಲೆ ಆ ದಿವಸದ ರಿಪೋರ್ಟ್ ನೋಡಿ ಮತ್ತೆ ಮನೆಗೆ ಹೋಗ್ತಿದ್ರು. ಐದು ಗಂಟೆಗೆ ಹಾಜರು.
ನೀವು ಇಷ್ಟು ಹನ್ನೆರಡು ಬಾರಿ ಈ ವಿಶ್ವನಾಯಕನನ್ನ ಸಂದರ್ಶನ ಮಾಡಿಯೂ ಕೂಡ ನಿಮ್ಮ ವಿಶ್ವ ಮೊದಲಿಂದಲೂ ನಲವತ್ತು ವರ್ಷದಿಂದಲೂ ಹೀಗೇ ಇದೆಯಲ್ಲ. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಮಂಗಳೂರಿನ ಶಾಂತಾರಾಮ್ ರಾವ್, ಎಂ ಎಸ್ ರಾವ್, ಅಹಮದಾಬಾದ್. ಬಹುತೇಕವಾಗಿ ಈ ಹೆಸರನ್ನು ಕೇಳಿದರೆ ಒಬ್ಬ ಕತೆಗಾರರಾಗಿ, ಲೇಖಕರಾಗಿ, ಒಬ್ಬ ಸೃಜನಾತ್ಮಕವಾದಂಥ ವ್ಯವಸಾಯವನ್ನು ಮಾಡುವಂಥ ಒಬ್ಬ ಸೃಜನಶೀಲನಾಗಿ, ಅದರ ಜೊತೆಗೆ ಹನ್ನೆರಡಕ್ಕೂ ಹೆಚ್ಚು ಬಾರಿ ಮೋದಿಯವರನ್ನು ಸಂದರ್ಶನ ಮಾಡಿದಂಥ ಏಕೈಕ ಪತ್ರಕರ್ತನಾಗಿ, ಮುನ್ನೂರೈವತ್ತು ಕತೆಗಳನ್ನು ಎಂ ಎಸ್ ರಾವ್ ಬರೆದಿದ್ದಾರೆ ಅಂತಂದರೆ ಹೊಸ ತಲೆಮಾರಿಗೆ ಆಶ್ಚರ್ಯ ಆಗ್ಬೋದು. ಆದರೆ ಹಳೆ ತಲೆಮಾರಿಗೆ ಎಂ ಎಸ್ ರಾವ್ ಒಬ್ಬ ಕತೆಗಾರರಾಗಿ ನಿಚ್ಚಳವಾಗಿ ಪರಿಚಯ ಇದ್ದವರು. ಮೂರು ಸಾವಿರಕ್ಕೂ ಹೆಚ್ಚು ಲೇಖನಗಳನ್ನು ಬರೆದಿದ್ದಾರೆ. ಕನ್ನಡದ ನಿಯತಕಾಲಿಕಗಳಲ್ಲಿ ನಲವತ್ತೈದಕ್ಕೂ ಹೆಚ್ಚು ಮುಖಪುಟಗಳನ್ನು ಬರೆದಿದ್ದಾರೆ. ಹದಿನೆಂಟಕ್ಕೂ ಹೆಚ್ಚು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಇತ್ತೀಚೆಗೆ ಅಹಮದಾಬಾದು, ಬರೋಡಾ, ಸೂರತ್ತು ಈ ಗುಜರಾತಿನ ಒಟ್ಟು ವಿಸ್ತಾರದಲ್ಲಿ ನಮ್ಮ ತುಳುವರ ಸಾಧನೆಯ ಬಗ್ಗೆ ಒಂದು ಬೃಹತ್ ಪುಸ್ತಕವನ್ನು ಬರೆದಿದ್ದಾರೆ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಕನ್ನಡ ಮತ್ತು ಗುಜರಾತ್, ಕರ್ನಾಟಕ ಮತ್ತು ಗುಜರಾತ್ ಅಂತಂದಾಗ ಕನ್ನಡದ ಪತ್ರಿಕೋದ್ಯಮಕ್ಕೂ ಗುಜರಾತಿನ ಇಡೀಯಾದಂಥ ಒಂದು ಸಾಂಸ್ಕೃತಿಕ ಒಂದು ವಾತಾವರಣಕ್ಕೂ ಒಂದು ಸ್ನೇಹ ಸೇತುವೆಯಾಗಿ ಕಳೆದ ನಾಲ್ಕು ದಶಕಗಳಿಂದ ಅತ್ಯಂತ ಕ್ರಿಯಾಶೀಲವಾಗಿ, ಚೈತನ್ಯಶೀಲವಾಗಿ ಕೆಲಸ ಮಾಡಿಕೊಂಡು ಬಂದದ್ದಿದ್ರೆ ಅದು ಎಂ ಎಸ್ ರಾವ್ ಅವರ ಬಹಳ ದೊಡ್ಡ ಸಾಧನೆ. ಆಶ್ಚರ್ಯದ ಮಾತು ಅಂತಂದರೆ ಇಷ್ಟಾಗಿಯೂ ಕೂಡ ಕರ್ನಾಟಕ ಸರ್ಕಾರ ಇರ್ಬೋದು, ಕನ್ನಡದ ಸಾಂಸ್ಕೃತಿಕ ಸಂಸ್ಥೆಗಳಿರ್ಬೋದು, ಯಾವುದೇ ರೀತಿಯಲ್ಲೂ ಎಂ ಎಸ್ ರಾವರವರ ಈ ನಾಲ್ಕು ದಶಕದ ನಿಸ್ವಾರ್ಥ ಸೇವೆಯನ್ನು, ನಿಷ್ಕಾಮ ಪ್ರಜ್ಞೆಯನ್ನು ಯಾವುದೇ ರೀತಿಯಲ್ಲಿ ಯಾರೇ ಕನ್ನಡಿಗರು ಗುಜರಾತಿನ ನೆಲಕ್ಕೆ ಬಂದರೂ ಅವರ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ಒಬ್ಬ ಸ್ನೇಹದ ಸೇತುವೆಯ ಸೇವಕನ ಹಾಗೆ ನೋಡಿಯೂ ಕೂಡ ಎಂ ಎಸ್ ರಾವ್ ಅವರನ್ನು ಕನ್ನಡ ಜಗತ್ತು ನಿರ್ಲಕ್ಷ್ಯ ಮಾಡಿದೆ. ನಾನು ಗುಜರಾತಿನ ಈ ಪ್ರಯಾಣದಲ್ಲಿ ನನಗೆ ಸಹಕಾರ ಕೊಟ್ಟದ್ದಷ್ಟೇ ಅಲ್ಲ, ನನ್ನನ್ನು ಸಹೋದರನಾಗಿ ನೋಡಿದಂಥ ಎಂ ಎಸ್ ರಾವ್ ಅವರನ್ನು ಈ ಸಂದರ್ಭದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಗೆ ಅತ್ಯಂತ ಹೆಮ್ಮೆ, ಪ್ರೀತಿ, ವಿಶ್ವಾಸ ಮತ್ತು ಎಂ ಎಸ್ ರಾವ್ ಅನ್ನುವಂಥ ಒಬ್ಬ ಅದ್ಭುತವಾದಂಥ ಬರಹಗಾರನೊಟ್ಟಿಗೆ, ಲೇಖಕನೊಟ್ಟಿಗೆ, ಚಿಂತಕರೊಟ್ಟಿಗೆ ಮತ್ತು ಕನ್ನಡದ ಅಷ್ಟೇ ಅಲ್ಲ, ಹಿಂದಿಯ ಹಳೆಯ ಕಾಲದ ಎಲ್ಲ ಸಿನಿಮಾದ ವಿವರಗಳನ್ನು ಒಂದು ಭಂಡಾರದಂತೆ ಅವರ ವ್ಯಕ್ತಿತ್ವದಲ್ಲಿ, ಅವರ ಸ್ಮೃತಿಯಲ್ಲಿ ಇಟ್ಟುಕೊಂಡು ಆಗಾಗ ಅದನ್ನು ಗುನುಗ್ತಾ ಇರುವಂಥ, ಬರೀತಾ ಇರುವಂಥ ಎಂ ಎಸ್ ರಾವ್ ಅವರನ್ನು ನಿಮ್ಮ ನಿಮ್ಮ ಎದುರು ಅತ್ಯಂತ ಪ್ರೀತಿಯಿಂದ ಅನಾವರಣಗೊಳಿಸ್ತಾ ಇದ್ದೇನೆ. ಎಂ ಎಸ್ ರಾವ್ ಅವರೇ, ನಮಸ್ತೆ.
ನಮಸ್ಕಾರ ಸರ್.
ಹೇಗಿದ್ದೀರಿ?
ಸೌಖ್ಯ. ಈ ಅವಕಾಶ ನೀಡಿದ ಹಾಗೆ ನಿಮಗೆ ಧನ್ಯವಾದಗಳು.
ನಾನು ಅವಕಾಶ ನೀಡಿದ್ದಲ್ಲ ಅದು, ಆ ಅವಕಾಶಕ್ಕಾಗಿ ನಾನು ಕಾಯ್ತಾ ಇದ್ದೆ.
Oh
ಎಂ ಎಸ್ ರಾವ್ ಅವರನ್ನು ನನ್ನ ಚಾನೆಲ್ಗಾಗಿ ಸಂದರ್ಶನ ಮಾಡಬೇಕು ಅನ್ನುವ ತವಕ ನನಗೆ ಗುಜರಾತಿಗೆ ಬರುವ ಮೊದಲೇ ಇತ್ತು. ಯಾಕೆಂತಂದರೆ ನನ್ನ ವೃತ್ತಿ ಜೀವನದಲ್ಲೂ ನಿಮ್ಮ ಕೈ ಇದೆ, ನಿಮ್ಮ ಮನಸ್ಸಿದೆ, ನಿಮ್ಮ ಕೆಲಸ ಇದೆ. ನಾನು ಲೈಫ್ ತ್ರೀ ಸಿಕ್ಸ್ಟಿ ಮಾಡಿದಾಗ ಮೋದಿಯವರು ಪ್ರಥಮ ಬಾರಿಗೆ ಪ್ರಧಾನಿಯಾದಾಗ ಮೊದಲ ಸಂದರ್ಶನವನ್ನು ಮಾಡಿಕೊಟ್ಟದ್ದು ನೀವು. ಭುಜ್ಜಿನ ಒಂದು ಅರ್ಥಕ್ವಿಕ್ ಅನಾಹುತ ಆದಾಗ ತರಂಗದ ಇಡೀ ಟೀಮು ಬಂದಾಗ ನಮ್ಮ ಬೆನ್ನಿಗೆ ನಿಂತವರು ನೀವು. ಹಾಗಾಗಿ ನಿಮ್ಮ ಕೆಲಸವನ್ನು ನಾವು ಗುರುತಿಸಿದಾಕ್ಷಣ ಏನೋ ಮಹಾನ್ ಸಾಧನೆ ಆಗ್ತದೆ ಅನ್ನೋ ಯಾವ ಅಹಂಕಾರವೂ ಇಲ್ಲ. ಆದರೆ ನಮ್ಮ ಚಾನಲ್ಲಿಗೆ, ನನ್ನ ವ್ಯಕ್ತಿತ್ವಕ್ಕೆ ಒಂದು ಧನ್ಯತೆ ಲಭಿಸ್ತದೆ ಅಂತ ಅಂದ್ಕೊಂಡಿದ್ದೇನೆ.
I am honoured sir, really I am honoured.
<laughs> ಹೇಳಿ ಸರ್, ನಲವತ್ತು ವರ್ಷದ ಹಿಂದೆ ಅಹಮದಾಬಾದಿಗೆ ಹೇಗೆ ಬಂದ್ರಿ?
ನಾನು ಆ್ಯಕ್ಚುಲಿ ಅಡ್ವರ್ಟೈಸಿಂಗ್ ಲೈನಲ್ಲಿ ಕೆಲಸ ಮಾಡ್ತಾಯಿದ್ದೆ, ಕ್ರಿಯೇಟಿವ್ ಡೈರೆಕ್ಟರಾಗಿ. ಮಂಗಳೂರಿನಲ್ಲಿ ಒಂದು ಸ್ಟಾರ್ಟ್ ಮಾಡಿ ಅದು ನಡೆಯಲಿಲ್ಲ, ಒಂದು ಅದು ಅದರ ಸ್ಟೋರಿ ಬೇಡ ಈಗ. ಆಮೇಲೆ ನನ್ನ ಒಬ್ಬರು ಗೆಳೆಯರೊಬ್ಬರು ಇದ್ದರು, he wanted start an ad agency. ಅವರಿಗೆ ನೋ how ಗೊತ್ತಿಲ್ಲ, ಕ್ಯಾಪಿಟಲ್ ಇತ್ತು. ನನ್ನ ಹತ್ರ ಕರೆದ್ರು, ಬರ್ತೀರಾ ಕರೆದ್ರು. ಇಮಿಡಿಯೇಟ್ಲಿ ನಾನು ಬಂದೆ. ಅವರೊಟ್ಟಿಗೆ ಸೇರಿ ಆ್ಯಪಲ್ ಅಡ್ವರ್ಟೈಸಿಂಗ್ ಅಂತ ಸುನೀಲ್ ಶುಕ್ಲಾ ಅಂತೇಳಿ. ಒಂದು ವರ್ಷ ಆದ ಮೇಲೆ ನಾನು ಹೇಳಿದೆ, ನೋಡಿ ನಾನು ಭಾರಿ ಮಹತ್ವಾಕಾಂಕ್ಷೆ ಅಂತ ಸ್ಟಾರ್ಟ್ ಮಾಡಿದ ಏಜೆನ್ಸಿ, ಅನ್ಫಾರ್ಚುನೇಟ್ಲಿ ಬಿಡಬೇಕಾಗಿ ಬಂತು ನನಗೆ. ಅದನ್ನು ಪುನಃ ಶುರು ಮಾಡ್ತೇನೆ, will have it, I mean mutual understanding ಅಂತ. ಆ ಅಂಡರ್ಸ್ಟ್ಯಾಂಡಿಂಗ್ ಕೊನೆಯವರೆಗಿತ್ತು. ರಿಲೀಸ್ ಆರ್ಡರ್ ಎಲ್ಲ ಬಂದರೆ ನಾನು ಅವರಿಗೆ ಪಾಸ್ ಮಾಡೋದು, ಅವರ ಡಿಸೈನಿಂಗ್ ಜಾಬ್, ಲೇಔಟು ಅದೆಲ್ಲ ನನಗೆ ಕೊಡ್ತಿದ್ದರು. ಆ ಸ್ನೇಹ ಹಾಗೆ ನಿರಂತರವಾಗಿ ನಿಂತಿತ್ತು ಅವರು ತೀರಿ ಹೋಗುವವರೆಗೆ. ಅನ್ಫಾರ್ಚುನೇಟ್ಲಿ ಮೂರು ವರ್ಷ ಮೊದಲು ಹೃದಯ ಸ್ತಂಭದಿಂದ ತೀರಿ ಹೋದರು. We had a very good relation, ಹಾರ್ದಿಕ ಸಂಬಂಧ ಇತ್ತು. ಹಾಗೆ ನನ್ನ ಒಂದು ಸೈಡ್ ನಡೀತಾ ಇತ್ತು. ಮತ್ತು ಬರೆಯೋದು ಏನು ಹೇಳ್ತಾರೆ, ನನ್ನ ಪ್ಯಾಷನ್, ಬರೀ ಹವ್ಯಾಸ, ಆಸಕ್ತಿ, ಹಾಬಿ.
ಹವ್ಯಾಸ, ಆಸಕ್ತಿ.
ಬರವಣಿಗೆ ನನಗೆ ಆತ್ಮತೃಪ್ತಿ ನೀಡ್ತದೆ. ಊಟ ಮಾಡಲಿಕ್ಕೆ ಅಡ್ವರ್ಟೈಸಿಂಗ್, ಇದರಲ್ಲಿ ಒಂದು ಆತ್ಮತೃಪ್ತಿ, ತೃಪ್ತಿ. ಇದರಲ್ಲಿ ಹಣ ಮಾಡೋದಿಲ್ಲ, ಆದರೆ ಒಂದು ತೃಪ್ತಿ ಸಿಗ್ತದೆ ನಿಮಗೆ. ನಿಮ್ಮ ಲೇಖನ ಪ್ರಕಟ ಆದಾಗ, ಕತೆ ಪ್ರಕಟ ಆದಾಗ. ಈಗ ಫಾರ್ ಎಕ್ಸಾಂಪಲ್ ಮೋದಿಯವರ ಸಂದರ್ಶನ ಮಾಡಿ ಪತ್ರಿಕೆಯಲ್ಲಿ ಬಂದು ಬರುವಾಗ ಒಂದು ನಮಗೊಂದು ಏನು ಹೇಳ್ತಾರೆ ಆತ್ಮಶಕ್ತಿ, ತೃಪ್ತಿ ಅದು ಸಿಗ್ತದೆ.
ನೀವು ಇಷ್ಟು ಹನ್ನೆರಡು ಬಾರಿ ಈ ವಿಶ್ವನಾಯಕನನ್ನು ಸಂದರ್ಶನ ಮಾಡಿಯೂ ಕೂಡ ನಿಮ್ಮ ವಿಶ್ವ ಮೊದಲಿಂದಲೂ ನಲವತ್ತು ವರ್ಷದಿಂದಲೂ ಹೀಗೇ ಇದೆಯಲ್ಲ ಯಾಕೆ?
<laughs> ಅದೊಂದು ಅದೃಷ್ಟ ಸರ್. ಪ್ರಥಮ ಬಾರಿ ನನಗೆ ಭೇಟಿಗೆ ಇಲ್ಲಿ ಆನಂದ್ ಪೂಜಾರಿ ಅಂತ ಒಬ್ಬರಿದ್ದರು. ಅವರು ಸರ್ಕಲ್ ಪ್ರೆಸಿಡೆಂಟ್. ಅವರು ಅಶೋಕ್ ಭಟ್ ಸಾಬ್ರ ಹತ್ರ ಹೋಗಿ ರಿಕಮೆಂಡ್ ಮಾಡಿ ಅಶೋಕ್ ಸಾಬ್ರ ಮೀಟಾಗಿ ಅವರು ಇಮಿಡಿಯೇಟ್ಲಿ ನನ್ನನ್ನು ಲೈಕ್ ಮಾಡಿದರು. ಅವರು ಮೋದಿಜಿ ಹತ್ರ ಕರ್ಕೊಂಡೋದ್ರು. ಫಸ್ಟ್ ಇಂಟರ್ವ್ಯೂನಲ್ಲೇ ನನ್ನನ್ನು ಏನೋ ನನ್ನ ಅದೃಷ್ಟ ಮೋದಿ ಸಾಹೇಬ್ರು ಲೈಕ್ ಮಾಡಿದ್ರು. ಸೆಕೆಂಡ್ ಟೈಮ್ ನಾನು ಅವರಿಗೊಂದು ಪತ್ರ ಬರೆದಿದ್ದೆ, ಸೆಕೆಂಡ್ ಇಂಟರ್ವ್ಯೂ ಕೊಟ್ಟರೆ ಇಮಿಡಿಯೇಟ್ಲಿ ಬನ್ನಿ ಅಂತೇಳಿ. ಅವರ ಒಂದು ಮೆಮೊರಿ ಪವರ್ ನಿಜವಾಗಿ ಮೆಚ್ಚುವಂಥದ್ದು. ಹತ್ತು ತಿಂಗಳ ಮೇಲೆ ನಾವಿಲ್ಲಿ ಕರ್ನಾಟಕ ಸಂಘದ ಒಂದು ಫಂಕ್ಷನಿಗೆ ಇನ್ವೈಟ್ ಮಾಡುವ ಅಂತ ಹೋಗಿದ್ದು. ನಾನೆನ್ಸಿದೆ ಅವರಿಗೆ ದಿನಕ್ಕೂ ಸಾವಿರಾರು ಜನ ಇದು ಭೇಟಿ ಆಗ್ತಾರೆ, ಲಕ್ಷಾಂತರ ಜನ ಭೇಟಿ ಆಗಿರ್ಬೋದು. ಎಷ್ಟೊಂದು ಹತ್ತು ಹತ್ತು ಹನ್ನೆರಡು ತಿಂಗಳಲ್ಲಿ ಹೋದ ಕೂಡಲೇ ರಾಸಾಬ್ ಕೈಸೇ, ನನಗೆ really was shock. Then ಮತ್ತೆ ಗೊತ್ತಾಯಿತು ಅವರಿಗೆ ಪವರ್ಫುಲ್ ಮೆಮೊರಿ ಪವರ್. ಒಂದು ಮನುಷ್ಯನ ಒಂದು ಬಾರಿ ನೋಡಿದರೆ ಅವರು ಮರೆಯುವುದಿಲ್ಲ. ಅದರ ಮೇಲೆ ಇಷ್ಟು ಚೆನ್ನಾಗಿ ಮಾತಾಡಿದ್ರಂದರೆ ಅವರು ನಿಜಕ್ಕೂ ಮೀಟಾಗಿ ಭೇಟಿಯಾಗಿ. ಅದರ ಮೇಲೆ ಮೂರನೇ ಬಾರಿ ಹೊಸ ದಿಗಂತದ ಎಡಿಟರ್ ಬರುವಾಗ ನಾವು ಒಟ್ಟಿಗೆ ಹೋಗುವ ಅಂತ ಹೇಳಿದ್ರು. ಹಾಗೆ ನಂದು ಒಮ್ಮೆಲೆ ಒಮ್ಮೆ ಮತ್ತೊಮ್ಮೆ ನಾನೇ ಬರೆದಿದ್ದೆ ಅವರಿಗೆ ಒಂದು ಸಂದರ್ಶನ ಕೊಟ್ಟರೆ ಇಮಿಡಿಯೇಟ್ಲಿ ಬನ್ನಿ. ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿದ್ದು ನನ್ನದು ಬುಕ್ ರಿಲೀಸ್ ಮಾಡಲಿಕ್ಕಿದೆ ಮೋದಿ ಸಾಹೇಬ್ ಅಂತೇಳಿ. ಇಮಿಡಿಯೇಟ್ಲಿ ಕರೆದ್ರು ನನಗೆ ಮೋದಿ ಸಾಹೇಬ್. ಕರೆದು ಆಮೇಲೆ ಅವರೇ ರಿಲೀಸ್ ಮಾಡಿದರು. ಎರಡು ಬುಕ್ಕು ನಂದು ಮೋದಿ ಸಾಹೇ ಸಾಹೇಬ್ರೇ ರಿಲೀಸ್ ಮಾಡಿದ್ದು, ಅದೊಂದು ಅದೃಷ್ಟ ನಂದು. ಎರಡು ಅವರದ್ದೇ ಬುಕ್ ಅವರೇ ರಿಲೀಸ್ ಮಾಡಿದ್ದು. ಮತ್ತು ಅವರು ಗೋವಾದಲ್ಲಿ he was projected as prime minister ಆದಾಗ ನನಗೆ ಒಂದು ಫೋನ್ ಬಂತು ಅವರ ಸೆಕ್ರೆಟ್ರಿಯಿಂದ, ಸಾಹೇಬರು ಮಾತಾಡಬೇಕಂತ. ಅವ್ರು ಹೇಳಿದರು, ನನಗೊಂದು ಎರಡು ದಿವಸ ನಿಮ್ಮದು ಇದು ಬೇಕು, ನೀವು ಬರ್ತೀರಾ ಅಂತೇಳಿ ಕರ್ನಾಟಕದ ಬಗ್ಗೆ ಕೇಳಲಿಕ್ಕೆ. ನಾನು ಕರ್ನಾಟಕ ಇಮಿಡಿಯೇಟ್ಲಿ ನನ್ನ ಸೌಭಾಗ್ಯ ಅಂತೇಳಿ ಎರಡು ದಿನ ಅದು ಮರೀಲಿಕ್ಕೆ ಆಗೋದಿಲ್ಲ. ಅದು ಇಷ್ಟೊಂದು ಇದರಲ್ಲಿ ಮಾತಾಡಿದರೆ ಮತ್ತು ಅವರ ಪಿ ಎ ಹತ್ರ ಇಡೀ ದಿನ ಮಾತಾಡಲಿಕ್ಕೆ ಎಲ್ಲ ಡೀಟೇಲ್ಸ್, ಸಂಕ್ಷಿಪ್ತ ವಿವರಣೆ ಕರ್ನಾಟಕದ್ದು. ನಾನು ಹೇಳಿದೆ, ಕರ್ನಾಟಕದಲ್ಲಿ ಕ್ಯಾಂಪೇನ್ ಮಾಡೋದು ಗುಜರಾತ್ ಅಜಗಂತರ ವ್ಯತ್ಯಾಸ ಇದೆ. ಗುಜರಾತ್ನಲ್ಲಿ ಒಂದು ಕ್ಯಾಂಪೇನ್ ಸಿಕ್ಕಿದೆ, ಕರ್ನಾಟಕದಾಗಲ್ಲ, ಇದು ಬೇರೆ ಬೇರೆ ಇದೆ. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಕ್ಯಾಂಪೇನ್ ಆಗಬೇಕು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಕ್ಯಾಂಪೇನ್ ಆಗಬೇಕು, ಬ್ಯಾಂಗ್ಳೂರಿನಲ್ಲಿ I T, ಮೈಸೂರಿನಲ್ಲಿ ಟೂರಿಸಮ್ಮು, ರಾಯಚೂರಿನಲ್ಲಿ ನೀರು, ಎಲ್ಲಿ ಹನಿ ಟೆಕ್ಸ್ಟೈಲ್, ದಾವಣಗೆರೆ, ಹಾಗೆ ಬೇರೆ ಬೇರೆ ಬೇರೆ. ಕರ್ನಾಟಕ ಒಂದು ಸ್ಟೇಟ್ ಆದರೂ ವಿಭಿನ್ನ ರೀತಿಯ ಜನರಿದ್ದಾರೆ, ಭಾಷೆ ಒಂದಾದರೂ ಅಲ್ಪ ಸ್ವಲ್ಪ ಬದಲಾವಣೆ ಇದೆ. ಆದ್ದರಿಂದ ಎಲ್ಲವನ್ನು ನೋಟ್ ಮಾಡ್ತಿದ್ರು, ಎಲ್ಲವನ್ನು. ಮತ್ತು ಕ್ವಶನ್ ಕೇಳಿ ಪರಿಹಾರ ಮಾಡ್ತಿದ್ದರು, ಸಂದೇಹ ಇದ್ದರೆ ಕೇಳ್ತಿದ್ರು. ಇಷ್ಟೊಂದು ಏನು ಸರಳ ವ್ಯಕ್ತಿತ್ವದ ವ್ಯಕ್ತಿ ಅಂತ ನನಗೆ ಆಶ್ಚರ್ಯ ಆಗ್ತಿತ್ತು. ಆಮೇಲೆ ಒಮ್ಮೆ ಪ್ರಧಾನಮಂತ್ರಿಯಾದ ಮೇಲೆ ಒಮ್ಮೆ ಫೋನಲ್ಲಿ ಮಾತಾಡುವ ಅದೇ ಜೋಕ್. ಎಷ್ಟೊಂದು ಮೆಮೊರಿ ಪವರ್ ಅದು, ಅದು ಗಾಡ್ ಗಿವನ್ ಸ್ಪೆಷಲ್ ಗಿಫ್ಟ್ ಅಂತ ಹೇಳ್ತೇನೆ ನಾನು ಅವ್ರದ್ದೊಂದು. ಒಮ್ಮೆ ಮನುಷ್ಯನ ನೋಡಿದರೆ ಮರೆಯುವುದಿಲ್ಲ ಅವರು. ಮತ್ತು ಅವರನ್ನು ನಿಮಗೆ ಗೊತ್ತಿದ್ದವರಿಗೆ ತುಂಬ ಹಾಸ್ಯ ಚಟಾಕಿ ಹಾರಿಸ್ತಾರೆ ಮಾತಾಡುವಾಗ. ಬರೀ ಸರಳ ವ್ಯಕ್ತಿತ್ವ ಮೋದಿ ಸಾಹೇಬ್ರದ್ದು.
ನೀವು ನಲವತ್ತು ವರ್ಷದಲ್ಲಿ ಇದ್ದು ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷದಿಂದ ಮೋದಿ ಆಡಳಿತವನ್ನು ನೋಡಿದ್ದೀರಿ.
ಹಾಂ, ನೋಡಿದ್ದೇನೆ ಸರ್.
ಹದಿನೈದು ವರ್ಷ ಡೈರೆಕ್ಟಾಗಿ ಇಲ್ಲೇ ಅವರು ಮುಖ್ಯಮಂತ್ರಿ ಆಗಿದ್ದರು.
ಹನ್ನೆರಡು ವರ್ಷ, ಹನ್ನೆರಡು ಹನ್ನೆರಡುವರೆ.
ಹನ್ನೆರಡು ವರ್ಷ, ಹನ್ನೆರಡುವರೆ. ಆಮೇಲೆ ಅವರು ಪ್ರಧಾನಮಂತ್ರಿ ಆದರು. ಅಹಮದಾಬಾದು ನೀವು ಬರುವಾಗ ಹೇಗಿತ್ತು, ಈಗ ಹೇಗಾಗಿದೆ? ಅಥವಾ ನೀವು ಬರುವಾಗ ಹೇಗಿತ್ತು, ಮೋದಿಯವರು ಏನು ಮಾಡಿದರು, ಮೋದಿಯವರ ಶಾಕ್ ಟ್ರೀಟ್ಮೆಂಟಿನ ಕೆಲವು ಕಥೆಗಳನ್ನು ಹೇಳಿ.
ನೋಡಿ, ಮೋದಿಯವರು ಬರೋ ಮೊದಲು ಕೆಲವು ರೋಡ್ನಲ್ಲಿ ರಿಕ್ಷಾದವರು ಬರ್ತಿರಲಿಲ್ಲ, ಅಲ್ಲಿ ಬೇಡ ನಮಸ್ಕಾರ ಹೊಂಡ ಇದೆ ರಸ್ತೆಯಲ್ಲಿ ಅಂತೇಳಿ. ಏನೂ ಇಂಪ್ರೂವ್ಮೆಂಟ್ ಇರಲಿಲ್ಲ. ಆದರೆ ಇಂಪ್ರೂವ್ ಆಗ್ತಿತ್ತಂದರೆ ಇಲ್ಲಿ ಪರ್ಚೇಸಿಂಗ್ ಪವರ್ ಇದೆ ಜನರ ಹತ್ರ, ಹಣ ಇತ್ತು, ಬಿಸ್ನೆಸ್ ಇತ್ತು, ಸಂಪತ್ಭರಿತ ರಾಜ್ಯ ಮೊದಲಿನಿಂದಲೂ. ಗುಜರಾತಿ ವ್ಯವಹಾರಿಗಳು ಹಣ ಇರ್ತದೆ. ಆದರೆ ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಲಿಲ್ಲ. ಇವರು ಬಂದ ಮೇಲೆ ಒಂದು ಅಸಾಧಾರಣ ಬೆಳವಣಿಗೆ, ನಂಬಲರ್ಹವಾದ, ನಂಬಲಿಕ್ಕೆ ಆಗದಂಥ ಬದಲಾವಣೆ. ನಮಗೆ ಆಶ್ಚರ್ಯ ಆಗ್ತದೆ. ಸ್ಟಾರ್ಟ್ ಆದ ಕೂಡಲೇ ಅವರದೊಂದು ನೀರಿನ ವ್ಯವಸ್ಥೆ, ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೇನೆ, ಅವರಿಗೆ ಸೌರಾಷ್ಟ್ರ ಜನರು ಬಂದು ಹೇಳ್ತಿದ್ದಂತೆ, ಮೋದಿಜಿ ನಮಗೊಂದು ಮೂರು ಗಂಟೆ ವಿದ್ಯುತ್ ಶಕ್ತಿ ಕೊಡಿ, ಮಕ್ಕಳು ಕಲೀಲಿಕ್ಕೆ ಕರೆಂಟ್ ಬೇಕು ಅಂತೇಳಿ.
ಅಂದರೆ ಅಲ್ಲಿವರೆಗೆ ಮೂರು ಗಂಟೆಯೂ ಇರಲಿಲ್ಲ
ಇರಲಿಲ್ಲ, ನೀರು ಇರಲಿಲ್ಲ, ವಿದ್ಯುತ್ ಶಕ್ತಿ ಇರಲಿಲ್ಲ. ಇವರಿಗೆ ಒಂದದು ಇವರು ಕಷ್ಟ ನೋಡಿದವರು. ಮತ್ತೆ ಇದು ಮತ್ತೆ ಅಸೆಂಬ್ಲಿಯಲ್ಲಿ ಅನೌನ್ಸ್ ಮಾಡಿದರು, ನನಗೆ ವಿದ್ಯುತ್ ಶಕ್ತಿ ಇದು ವಿದ್ಯುತ್ ಎಲೆಕ್ಟ್ರಿಸಿಟಿ ತರಬೇಕು ಒಂದು ವರ್ಷದ ಒಳಗೆ. ಆಗ ಆಗಿನ ಮಾಜಿ ಮುಖ್ಯಮಂತ್ರಿ ಶಂಕರ್ ಸಿಂಗ್ ವಾಗ್ ಸಾರಿ ಅಮರ್ ಸಿಂಗ್ ಚೌಧರಿ ಹೇಳಿದರು, ಕಾಂಗ್ರೆಸ್ ಎಕ್ಸ್, ಏನು ಮೋದಿಜಿ ಜೋಕ್ ಮಾಡಬೇಡಿ, ಇಪ್ಪತ್ನಾಲ್ಕು ಗಂಟೆ ಏನು ಜೋಕ್ ಆದಂತ ಹೇಳಿದ್ರು.
ಕಾಂಗ್ರೆಸ್ನವರು.
ಇವರು ಮಾತಾಡಲಿಲ್ಲ. ಎಂಟು ತಿಂಗಳ ಒಳಗೆ ಪೂರ್ತಿ ಗುಜರಾತ್ ರಾಜ್ಯದಲ್ಲಿ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಇದು ಎಲೆಕ್ಟ್ರಿಸಿಟಿ ತಂದು ಕೊಟ್ಟರು. ಇವರಿಗೆ ಶಾಕ್. ಅವರು ಅಭಿವಂದನೆ ಸಲ್ಲಿಸಿದರು. ಅನ್ಬಿಲೀವೇಬಲ್, ನಂಬಲಿಕ್ಕಾಗೋದಿಲ್ಲ, ಹೇಗೆ ಮಾಡಿದ್ರು ನೋಡಿ. ಇಂಪಾಸಿಬಲನ್ನು ಪಾಸಿಬಲ್ ಮಾಡಲಿಕ್ಕೆ ನಾನಿಲ್ಲಿ ಕೂತದ್ದು. ಪಾಸಿಬಲ್ ಇದ್ದದ್ದು ಮಾಡೋದು ಯಾರೂ ಮಾಡ್ತಾರೆ. ನನಗೆ ಮೊದಲಿನಿಂದ ಇಂಪಾಸಿಬಲನ್ನು ಪಾಸಿಬಲ್ ಮಾಡಬೇಕಂತೇಳಿ. ಆಮೇಲೆ ನೀರು ನರ್ಮದಾದಿಂದ ಇದು ತಂದು ಇಲ್ಲಿ ನೋಡಿದಿರಲ್ಲ ನೀವು, ನಿಮ್ಮ ಸಂದರ್ಶನದಲ್ಲಿ ನೋಡಿದಿರಿ, ನಮ್ಮ ರಿವರ್ ಫ್ರಂಟ್ ಆದ ಜಾಗೆ ತುಳುಕ್ತಾ ಇದೆ.
ನೀರು ತುಂಬಿ ತುಳುಕ್ತಾ ಇದೆ,
ಅಲ್ಲಿ ಮರಳಿತ್ತು, ಕತ್ತೆ ಮೇಯಿಸ್ತಿದ್ರು, ನಾಯಿ ಬರ್ತಿತ್ತು, ಸರ್ಕಸ್ ಬಂದರೆ ಅಲ್ಲಿ ಸ್ಟಿಂಕಿಂಗ್, ಕೆಟ್ಟ ವಾಸನೆ ಬರ್ತಿತ್ತು.
ವಾಸನೆ.
ಅಂಥ ಏರಿಯಾದಲ್ಲಿ ಇವತ್ತು ನೋಡಿದಿರಲ್ಲ ನೀವು, ಇಡೀ ಹದಿನೇ ಹದಿನಾಲ್ಕು ಕಿಲೋಮೀಟರ್ ಉದ್ದದಲ್ಲಿ ಎರಡು ಇಗ್ಗಲುಗಳಲ್ಲಿ ರಸ್ತೆಗಳು, ರಿವರ್ ಫ್ರಂಟ್ ಗಾರ್ಡನ್ನು ಇದು. ಆಮೇಲೆ ರಸ್ತೆ ಮೊದಲು ಬರೇ ಕೆಟ್ಟ ಸ್ಥಿತಿಯಲ್ಲಿತ್ತು ರಸ್ತೆ. ಈಗಿನ ರಸ್ತೆ ನೋಡಿ ನೀವು, ವಿದೇಶಿ ರಸ್ತೆಗಳನ್ನು ನಾಚಿಸುವಂಥ ರಸ್ತೆಗಳಿಲ್ಲಿದೆ.
ಹೌದೌದು.
ಮಧ್ಯದಲ್ಲಿ ಹೂತೋಟ, ಎಲ್ಲ ಅವರ ಐಡಿಯಾ, clean Maintenance clean.
ಆಮೇಲೆ clean maintenance.
ಆಮೇಲೆ B R T S bus ತಂದರು. ಆಗ ಎಲ್ಲ ಹೇಳಿದರು ಇದು ಫೈಲಿಯರ್ ಅಂತ, ಇದು ಜರ್ಮನ್ ಕಾನ್ಸೆಪ್ಟ್. ಇವತ್ತಿಗೆ B R T C number one world, ಮೂರು ಅವಾರ್ಡ್ ಸಿಕ್ಕಿದೆ ಬೇರೆ ಬೇರೆ ಇದರದ್ದು. Number one B R T S, ಎರಡು ನಿಮಿಷಕ್ಕೊಂದು ತಡೆ ಬಿಡದೇ ಬರ್ತದೆ, ಕಾಂಪ್ಯೂಟರೈಸ್ಡ್ ಫಾಸ್ಟ್, ಅದಕ್ಕೆ ಸಪ್ರೇಟ್ ರಸ್ತೆ, ಅದು ಸಕ್ಸಸ್. ಆಮೇಲೆ ಬಂದ ಕೂಡಲೇ ಸಿ ಎನ್ ಜಿ ಪಾ ಇದು ಮಾಡಿದರು, ಪೆಟ್ರೋಲನ್ನು ಬ್ಯಾನ್ ಮಾಡಿ ಸಿ ಎನ್ ಜಿ, ಆದ್ದರಿಂದ ಇದಾಯಿತು. ಮತ್ತು ಆಳೆತ್ತರ ಇದು ಅವರಿಗೆ ಇದು ಸೌಂದರ್ಯದ ಹೆಚ್ಚು, ಸೌಂದರ್ಯದ ರಸ್ತೆಯಲ್ಲಿ ಉದ್ಯಾನವನ, ಇದು ಗಿಡಗಳು, ತೋಟ, ಆಳೆತ್ತರದ ಮರಗಳು. ಇವತ್ತು ನೋಡಿ ನೀವು ಹಸಿರಿನಿಂದ ಕಂಗೊಳಿಸ್ತದೆ ಪೂರ್ತಿ ಗುಜರಾತ್, ಅಹಮದಾಬಾದಲ್ಲಿ.
ಹೌದೌದು. ಒಂದು ರೀತಿಯಲ್ಲಿ ಬೆಂಗಳೂರು ಮಾತ್ರ ಗಾರ್ಡನ್ ಸಿಟಿ ಆಗಿತ್ತು, ಇದು ಈಗ ಗುಜರಾತ್ ಕೂಡ ಗಾರ್ಡನ್ ಸಿಟಿ ಆಗಿದೆ.
ಹೌದೌದು, ಅದು ಒಂದು ನೋಡಿ, ನೀರಿನ ಪೂರೈಕೆ ಆಗ್ತಾದೆ, ವಿದ್ಯುತ್ ಶಕ್ತಿ ಕೊರತೆ ನೀಗಿದೆ ಎಲ್ಲ ಕ್ಷೇತ್ರದಲ್ಲಿ. ವೈಬ್ರೆಂಟ್ ಗುಜರಾತ್ ತಂದರು ಫಸ್ಟ್ ಇಯರ್ನಲ್ಲೇ ವಿಶ್ವ ದಾಖಲೆ, ವರ್ಲ್ಡ್ ರೆಕಾರ್ಡ್. ಅದು ಯಾರೂ ಅಪೇಕ್ಷೆ ಇಲ್ಲ, ಎಲ್ಲ ದೊಡ್ಡ ದೊಡ್ಡ ಕಂಪನಿ. ಈವನ್ ವಿಶ್ವ ಬ್ಯಾಂಕಿನವರು ಒಮ್ಮೆ ಹೇಳಿದರು, ನಮಗೆ ಇಂಡಿಯಾದಲ್ಲಿ ಏನಾದರೂ ಟ್ರಸ್ಟ್ ಇದ್ದರೆ ಅದು ಮೋದಿಜಿ. ಈವನ್ ಕೇಂದ್ರ ಸರ್ಕಾರ ನಮಗೆ ವಿಶ್ವಾಸ ಇಲ್ಲ, ಮೋದಿಯವರಿಗೆ ಎಷ್ಟು ಬೇಕಾದರೆ ನಾವು ಲೋನ್ ಕೊಡ್ತೇವೆ, ಯಾಕೆಂದರೆ ಅವರು ತೀರಿಸ್ತಾರೆ. ಅಷ್ಟೊಂದು ವಿಶ್ವಾಸ ನಮಗೆ. ಈಗ ಜಪಾನ್ನವರು ಮೋದಿಯ ಹೆಸರಿನಲ್ಲೇ ಬುಲೆಟ್ ಟ್ರೈನ್ ಕೊಟ್ಟದ್ದು ವಿದೌಟ್ ಎನಿ ಇಂಟ್ರೆಸ್ಟ್, ಎಲ್ಲ ಮೋದಿಯವರು. ಮೋದಿಯವರಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅವರು ಅಸಾಧಾರಣ. ಈಗ ನೋಡಿ, ಮಣಿನಗರ ಒಂದು ಇಂಥ ಏರಿಯಾ ಆಗಿತ್ತಂದರೆ ವಾಸನೆ ಹೋಗ್ಲಿಕ್ಕೆ ಆಗ್ತಿರಲಿಲ್ಲ ಅಂಥ ಏರಿಯಾ ಇವತ್ತು ಟೂರಿಸ್ಟ್ ಮ್ಯಾಪಿನಲ್ಲಿ ಬಂದಿದೆ.
ಮಣಿ ಮಣಿನಗರ
One of the finest tourist spots in the world. ಒಂದು ಝೂ ಮಾಡಿದರೆ ಈಗ ನಂಬರ್ ಒನ್ ಝೂ, ಬಾಲವಾಟಿಕ ಅಂತ ಮಕ್ಕಳಿಗೆ. ನೌಕಾಯಾನ ಇದ್ದು ಗಾರ್ಡನ್ನು ಮಣಿನಗರದಲ್ಲಿ ಕಂಪ್ಲೀಟ್. ಕಾಂಕರಿಯ ಲೇಕ್ ಅನ್ನೊಂದು ಮಾಡಿದ್ದಾರೆ. ಈಗ ನಾವು ಫಾರಿನಿಗೆ ವಿದೇಶಿಗೆ ಹೋಗುವ ಅಗತ್ಯ ಇಲ್ಲ, ಇಲ್ಲೇ ಬಂದು ನೋಡ್ಬೋದು. ಎಲ್ಲ ಕ್ಷೇತ್ರದಲ್ಲಿ ಅಸಾಧಾರಣ ನಂಬಲರ್ಹವಾದ ಬೆಳವಣಿಗೆ ಆಗಿದೆ. ಇವೆಲ್ಲ ಒನ್ ಮ್ಯಾನ್ ಶೋ. ಮತ್ತು ಇಷ್ಟೊಂದು ಕಾಳಜಿ ವಹಿಸ್ತಾರೆ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತೇನೆ ನಾನು. ಮೊದಲು ಇಲ್ಲಿ ರಿವರ್ ಫ್ರಂಟ್ನ ಇಬ್ಬಗಳಲ್ಲಿ ಬಡ ಕಾರ್ಮಿಕರು, ನಿರ್ಗತಿಕರು ನೆಲೆಸಿದ್ದರು.
ಎಲ್ಲ ಜೋಪಡಿ ಪಟ್ಟಿ.
ಜೋಪಡ ಪಟ್ಟಿ ಕೊಳಚೆ ಕೇರಿಯಲ್ಲಿ ನಿಲ್ಲುವಂಥವ್ರು. ಇವರು ಏನು ಮಾಡಿದಂದ್ರೆ ಒಮ್ಮೆಲೆ ಬುಲ್ಡೋಸರ್ ಹಾಕಲಿಲ್ಲ ಅದಕ್ಕೆ, ಅಲ್ಲಿರುವ ಎಲ್ಲರಿಗೂ ಫ್ಲ್ಯಾಟ್ ಕೊಡಿಸಿದ್ರು. ಅವರು ನಮಸ್ಕಾರ ಮಾಡಿ ಸಂತೋಷದಿಂದ ಹೋದ ಮೇಲೆ ಆ ಏರಿಯಾದಲ್ಲಿ ಸ್ಟಾರ್ಟ್ ಮಾಡಿದ್ದು, ಯಾರಿಗೂ ಹಾನಿ ಇಲ್ಲ. ಅದೇ ರೀತಿ ಇಲ್ಲಿ ಒಂದು ಹತ್ತು ಸಾವಿರ ಮುಸ್ಲಿಂ ಕುಟುಂಬಗಳಿತ್ತು. ಕೈಟ್ ಪತಂಗ, ಕೈಟ್ ಗಾಳಿಪಟ ಬಿಟ್ಟು ಕೊಳಚೆ ಏರಿಯಾದಲ್ಲಿ ನೆಲೆಸ್ತಿದ್ರು ಜೋಪಡ ಪಟ್ಟಿಯಲ್ಲಿ. ಏನಿಲ್ಲ, ಇದು ಸಂಕ ಮಕರ ಸಂಕ್ರಾಂತಿ ಬರುವಾಗ ಸ್ವಲ್ಪ ಕಾಸು ಮಾಡ್ತಿದ್ರು, ಇದು ಮಾಡ್ತಿದ್ರು. ಇವರು ಎಲ್ಲರನ್ನು ಕರೆದು ಹತ್ತು ಸಾವಿರ ಮುಸ್ಲಿಂ ಫ್ಯಾಮಿಲಿನ ಕರೆದ್ರು, ನೀವೊಂದು ಇಂಡಸ್ಟ್ರಿ ಮಾಡಿ, ನಾನು ಸಹಾಯ ಮಾಡ್ತೇನೆ ಅಂತ ಲೋನ್ ಕೊಡಿಸಿದ್ರು. ಟಾಪ್ ಕ್ವಾಲಿಟಿ ನೂಲು, ದಾರ, ಅದು ಇದು, ಗಾಳಿಪಟ ಇದೆಲ್ಲ ಇಲ್ಲೇ ಮಾಡಿ, ಗೋಂದು ಎಲ್ಲ ಶುರು ಮಾಡಿದ್ರು. ಶುರು ಮಾಡಿದ ಮೇಲೆ ರಿವರ್ ಫ್ರಂಟ್ ಕೆಲಸ ಸ್ಟಾರ್ಟ್ ಆಗ್ತಿತ್ತು. ಅಲ್ಲಿ ಒಂದು ಅನೌನ್ಸ್ ಮಾಡಿದರು, ಇಂಟರ್ನ್ಯಾಷನಲ್ ಕೈಟ್ ಫೆಸ್ಟಿವಲ್, ವಿಶ್ವ ಪತಂಗ ಸ್ಪರ್ಧೆ ಅಂತೇಳಿ. ಫಸ್ಟ್ ಇಯರ್ನಲ್ಲಿ ಜನರೆಲ್ಲ ಬಂದು, ಎರಡನೇ ವರ್ಷ ವಿದೇಶದಿಂದ ಬರ್ತಿದ್ರು, ಪೂರಾ ಪೂರ್ತಿ ಭಾರತದಿಂದ ಯಾತ್ರಿಕರು ಬಂದು ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ ಆರು ವರ್ಷದಲ್ಲಿ ಈ ಪತಂಗ ಕೈಟ್ ತಯಾರಿಸುವವರು ಜೋಪಡ ಪಟ್ಟಿ ಬಿಟ್ಟು ಫ್ಲ್ಯಾಟ್ ಮಾಡಿದರು. ಇವತ್ತಿಗೆ ನೀವು ನೋಡಿದರೆ ಹತ್ತು ಸಾವಿರ ಫ್ಯಾಮಿಲಿಯವರು ಮೋದಿಯ ಫೋಟೋ ಇಟ್ಟಿದ್ದಾರೆ. ಇದು ಸತ್ಯಕತೆ. ಫೋಟೋ ಇಟ್ಟು ನಮಸ್ಕಾರ ಮಾಡ್ತಾರೆ, ನಮ್ಮ ಉದ್ಧಾರಕ ಅಂತೇಳಿ. ಮತ್ತೊಂದು, ನಾನೊಬ್ಬರು ನನಗೆ ಒಂದು ರಿಕ್ಷಾ ಡ್ರೈವರ್ ಮತ್ತು ಪಾಲ್ವಾನ್ ಹತ್ರ ಸಂದರ್ಶನ ಮಾಡೋ ಹುಚ್ಚು. ಅಂದರೆ ಅವರಿಗೆ ಎಲ್ಲ ಮಾಹಿತಿ ಸಿಗ್ತದೆ, ಯಾರ ಹತ್ರ ಹೇಳೋದಿಲ್ಲ. ನಾನು ರಿಕ್ಷಾದಲ್ಲಿ ಒಮ್ಮೆ ಪ್ರಯಾಣಿಸುವಾಗ ಒಂದು ಜಾವೇದ್ ಬಾಯ್ ಅಂತಿದ್ದರು, ಜಮಾಲ್ಪುರದವರು, ಟಿಪಿಕಲ್ ಮುಸ್ಲಿಂ, ದೊಡ್ಡ ಉದ್ದ ಗಡ್ಡ, ಜುಬ್ಬ, ಕುರ್ತಾ ಇದು. ಅವ್ರ ಹತ್ರ ಕೇಳಿದೆ, ಜಾವೇದ್ ಬಾಯ್, ಈ ಬಾರಿ ನಿಮ್ಮ ಜಮಾಲ್ಪುರದಲ್ಲಿ ಕಾಂಗ್ರೆಸ್ ಬರ್ಬೋದಾ ಅಂತೇಳಿ. ಕಾಂಗ್ರೆಸ್ ಬರ್ತದ, ಅಪಕ್ಷ ಪಾರ್ಟಿ ಬರ್ತದ, ಬಿ ಜೆ ಪಿ ಪಾರ್ಟಿ ಬರ್ತದ ನನಗೆ ಗೊತ್ತಿಲ್ಲ, ಆದರೆ ನನ್ನ ನನ್ನ ಕುಟುಂಬದ ಓಟು ಮೋದಿಜಿಗೆ. ನನಗೆ ಆಶ್ಚರ್ಯ ಆಯಿತು. ಆ ಗೋಧ್ರಾ ಸಮಯದಲ್ಲಿ ನರಹಂತಕ ಮುಸ್ಲಿಂ ವಿರೋಧಿ ಮೌತ್ಕ ಸೌದಾಗರ್ ಇಂಥದ್ದೆಲ್ಲ ಕರೆದು ದೂಷಣೆ ಮಾಡ್ತಿದ್ದರೆ, ಇವತ್ತು ಮೋದಿಜಿಗೆ ಅಂತ ಹೇಳ್ತಾರೆ, ಮೋದಿ ಅಲ್ಲ ಮೋದಿಜಿ ಅಂತ. ಆಶ್ಚರ್ಯ ಆಯಿತು. ಕೇಳಿದೆ, ಯಾಕಂದರೆ ನೋಡಿ, ನಾನು ರಿಕ್ಷಾ ಚಾಲಕನಾಗಿದ್ದೆ. ಇಲ್ಲಿ ಸಿ ಎನ್ ಜಿ ಆದ ಕೂಡಲೇ ಕರ್ನಾ ಗೌರ್ಮೆಂಟ್ ಅನೌನ್ಸ್ಮೆಂಟ್, ನಿಮಗೆ ಲೋನ್ ಸಿಗ್ತದೆ ಬ್ಯಾಂಕಿಗೆ ಹೋಗಿ ಅಂತ. ನಾನು ಅರ್ಧ ಧೈರ್ಯದಿಂದ ಅಳುತ್ತಾ ಬ್ಯಾಂಕಿಗೆ ಹೋದೆ. ಹತ್ತು ನಿಮಿಷದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಪಾಸ್ ಮಾಡಿದ್ದು. ನನಗೆ ಆಶ್ಚರ್ಯ ಆಯಿತು. ಲೋನ್ ಹೇಗೆ ಕೇಳಿದೆ, ನಿಮ್ಮ ಲೋನಿಗೆ ಜವಾಬ್ದಾರರು ಗ್ಯಾರಂಟರ್ ಮುಖ್ಯಮಂತ್ರಿ ನಿಂತಿದ್ದಾರೆ ಅಂತೇಳಿ. ನಾನು ಅಲ್ಲಿಂದ ಹೊಸ ರಿಕ್ಷಾ ತಗೊಂಡೆ. ರಿಕ್ಷಾ ತಗೊಂಡ ಮೇಲೆ ನನ್ನ ತಮ್ಮನಿಗೆ ನನ್ನ ಇದು ಸೆಕೆಂಡ್ ಹ್ಯಾಂಡ್ ರಿಕ್ಷಾ ಇತ್ತು, ಅದು ತಮ್ಮನಿಗೆ ಕೊಟ್ಟೆ. ಎರಡು ವರ್ಷದಲ್ಲಿ ನಾನು ಎರಡನೇ ಇದನ್ನು ತೀರಿಸಿ ಎರಡನೇ ರಿಕ್ಷಾ ತಗೊಂಡೆ, ತಮ್ಮ ಹೊಸ ರಿಕ್ಷಾ ತಗೊಂಡ. ಇವತ್ತು ನಾನು ನನ್ನ ತಮ್ಮ ಎರಡೆರಡು ರಿಕ್ಷಾದ ಮಾಲೀಕರು. ನನ್ನ ಹೆಂಡತಿ ಮೊದಲು ಬೆವರೇಳ್ಸ್ತಾ ರೆಡಿಮೇಡ್ ಕೆಲಸದ ಇದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ಲು, ಹೊಲ್ ಹೊಲಿಯುವಂಥದ್ದು.
ನಲವತ್ತೈದು ನಿಮಿಷ ಬೆವರಳಿಸ್ತಾ ಬಸ್ನಲ್ಲಿ ಹೋಗಿ ಬರ್ತಿದ್ಲು. ಜಮಾಲ್ಪುರದಿಂದ ಬಿ ಆರ್ ಟಿ ಸ್ಟಾರ್ಟ್ ಆಯ್ತು. ಈಗ ಹತ್ತು ನಿಮಿಷದಲ್ಲಿ ಹವಾನಿ ಅಂತ ಹತ್ರ ಏರ್ ಕಂಡೀಷನ್ ಬಸ್ನಲ್ಲಿ ಐದು ನಿಮಿಷದಲ್ಲಿ ಹೋಗಿ ಬರ್ತಾಳೆ. ಅವಳು ನಮಸ್ಕಾರ ಕೊಡ್ತಾಳೆ ಮೋದಿಜಿಗೆ. ಆಮೇಲೆ ಮುದ್ರಾ ಲೋನಿಂದ ಅವಳಿಗೊಂದು ಹೊಸ ಟೈಪಿದ್ದು ಮೆಷಿನ್ ಪರ್ಚೇಸ್ ಮಾಡಿದ್ಲು ಕಡಿಮೆ ಲೋನಲ್ಲಿ. ಈಗ ಅದರಿಂದ ಕೆಲಸವೂ ಸುಲಭ, ಫಾಸ್ಟ್ ಆಗ್ತದೆ, ವರಮಾನವೂ ಜಾಸ್ತಿ ಆಗ್ತದೆ. ಜಮಾಲ್ಪುರ ಮೊದಲು ವಾಸನೆ ಬರುವ ಏರಿಯಾ ಇತ್ತು, ಏನಿತ್ತು. ಈಗ ನೋಡಿ ಟ್ವೆಂಟಿ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಶಕ್ತಿ, ಇಪ್ಪತ್ನಾಲ್ಕು ಗಂಟೆ ನೀರು ಬರ್ತದೆ ನಮಗೆ. ಆಮೇಲೆ ಎಲ್ಲ ಫೆಸಿಲಿಟೀಸ್. ನನ್ನ ಮದುವೆ ಆದ ಮೇಲೆ ಎರಡು ಮಕ್ಕಳಾಯಿತು ಮೋದಿಜಿ ಬಂದ ಮೇಲೆ. ಎರಡು ಮಕ್ಕಳದ್ದು ಪ್ರಸವ ಅಂದರೆ ಡೆಲಿವರಿ ಆದದ್ದು ಕಂಪ್ಲೀಟ್ ಫ್ರೀ ಮೋದಿ ಸರ್ಕಾರದಿಂದ. ಆಮೇಲೆ ಸ್ಕೂಲ್ನಲ್ಲಿ ಫ್ರೀ ಅವರಿಗೆ. ಈಗ ಮೊದಲು ಏನಿಲ್ಲದ ಸ್ಕೂಲ್ನಲ್ಲಿ ಇವತ್ತು ಕಂಪ್ಯೂಟರ್ ಇದೆ, ಅತ್ಯಾಧುನಿಕ ಉಪಕರಣಗಳಿವೆ, ಒಂದು ಹೊಸ ಸ್ಟೈಲ್ದು ಸ್ಕೂಲು ಎಲ್ಲ ಇದು ಮಾಡಿ. ಈಗ ಜಮಾಲ್ಪುರದ ನೋಡಿ, ರಸ್ತೆ ನೋಡಿ, ಅದರ ಮಧ್ಯದಲ್ಲಿ ಉದ್ಯಾನವನ, ರಸ್ತೆ ಇಪ್ಪತ್ನಾಲ್ಕು, ಮತ್ತೇನು ಬೇಕು ನಮಗೆ? ಈ ಕಾಂಗ್ರೆಸ್ ಸರ್ಕಾರ ಕಳೆದ ಅರವತ್ತು ವರ್ಷದಿಂದ ಏನೂ ಮಾಡಲಿಲ್ಲ.
ಏನೂ ಮಾಡಿಲ್ಲ, ಬರೇ
ಆದರೆ ಓಟ್ ಕೇಳ್ತಾರೆ. ನಾವು ಬ್ಲೈ ಬ್ಲೈ ಇದಾಗಿ ಇದು ಬ್ಲೈಂಡ್ ಆಗಿ ನಾವು ಕಣ್ಣು ಮುಚ್ಚಿ ಓಟಿ. ಈಗ ಜನ ಅರ್ಥ ಮಾಡುತ್ತಿದ್ದಾರೆ. ಈಗ ನೋಡಿ, ಜಮಾಲ್ಪುರಕ್ಕೆ ಹೋದರೆ ಆ ತ್ರೀ ಒಂದು ಇದೆಲ್ಲ ಸಿಗ್ತದೆ, ಬೇಕಿದ್ದ ಫೆಸಿಲಿಟೀಸ್ ಎಲ್ಲ ಸಿಕ್ಕಿದೆ, ಪ್ಲಸ್ ಟ್ರಿಪಲ್ ತಲಾಕ್. ಅದರಿಂದ ಎಲ್ಲರೂ ಖುಷಿ. ಕೆಲವು ಹೆದರಿ ಹೇಳುವುದಿಲ್ಲ, ಆದರೆ ಒಳಗಿನಿಂದ ಎಲೆಕ್ಷನ್ ಬರುವಾಗ ಮೋದಿಜಿಗೆ ಮುಸ್ಲಿಂ ಮಹಿಳೆಯರದ್ದು ಈ ಸರ್ತಿ ಜಾಸ್ತಿ ಓಟ್ ಸಿಕ್ಕಿದೆ. ಈಗ ನೋಡಿದಿರಲ್ಲ, ಈ ಸರ್ತಿ ಅಬ್ಸಲ್ಯೂಟ್ ಮೆಜಾರಿಟಿ ಆಗಿದೆ. ಝೀರೋ ಪರ್ಸೆಂಟ್ ಇದ್ದ ಮುಸ್ಲಿಂ ಓಟು ಈಗ ಲಾಸ್ಟ್ ಟೈಮ್ ಇಪ್ಪತ್ತೆಂಟು ಪರ್ಸೆಂಟ್ ಬಂದಿತ್ತು. ನೋಡಿ, ಈಗಿನವರು ಮೊದಲಿನ ಹಾಗೆ ಏನು ಹೇಳಿದರೆ ಸುಮ್ಮನೆ ಹೇಳಿದರೆ ನಂಬ್ತಿದ್ರು. ಈಗ ಹಾಗಲ್ಲ. ನಾವು ಇಷ್ಟು ಸಿಲಿಂಡರ್ ಕೊಟ್ಟಿದ್ದೆ ಅಂತ ಹೇಳುವಾಗ ಗೂಗಲ್ ನೋಡ್ತಾರೆ, ಇಷ್ಟು ಇಲ್ಲ ವಿದ್ಯುತ್ ಶಕ್ತಿ ಇದಾಗಿದೆ, ಇಷ್ಟು ಮನೆ ವಸತಿ ಇತ್ತಿದೆ, ಇಷ್ಟು ಆಯುಷ್ಮಾನ್ ಯೋಜನೆ ಸಿಕ್ಕಿದಂತೆ ಕೂಡಲೇ ಯುಗಗಳು ಈಗ ಮೊದಲಿನಾಗೆ ನಂಬುದಿಲ್ಲ. ಈಗಿನ ಯಂಗ್ ಜನ್ರೇಷನ್ ವೆರಿ ಇಂಟೆಲಿಜೆಂಟ್, ಆದ್ದರಿಂದ ಸಕ್ಸಸ್ ಆಗಿದೆ. ಈಗ ಯು ಪಿ ನೋಡಿ,
ಅವರದ್ದು ಮಾಡೆಲ್ ಸಿಟಿಯನ್ನು ಕಟ್ತಾ ಇದ್ದಾರಲ್ಲ,
ಹಾಂ, ಮಾಡಲಿ ಸಿಟಿ ಆಗ್ತಾ ಇದೆ ಒಂದು ಒಂದು ವರ್ಷದಲ್ಲಿ.
ಅದು ಎಲ್ಲಿದು?
ಅದು ಇಲ್ಲೇ ಪಕ್ಕದಲ್ಲಿ ಹಾಂ ಸೈನಾ ಇದೆ.
ಸಯನನೇ. ಹಾಂ,
ಅದು one of the finest model city, modern city ಆಗ್ತದೆ. ನೋಡಿ, ಎಲ್ಲ ಕ್ಷೇತ್ರದಲ್ಲಿ ಅಸಾಧಾರಣ ಸಾಧನೆ. ಮತ್ತು ಆ ಮೋದಿಯವರ ಸೆಕ್ರೆಟರಿ ನನಗೆ ತುಂಬ ಕ್ಲೋಸ್ ಆಗಿದ್ದರು. ಅವ್ರು ಹೇಳ್ತಾ ಇದ್ದರು, ಹದಿನೆಂಟು ಇಪ್ಪತ್ತು ಗಂಟೆ ಕೆಲಸ ಮಾಡುವವರು ಇವರು, ನಮಗೆ ಹೆದರಿಕೆ ಆಗ್ತದೆ ಅಂತೇಳಿ. ಇಲೆಕ್ಷನ್ ಟೈಮ್ನಲ್ಲಿ ಬೆಳಗ್ಗೆ ಐದು ಗಂಟೆಗೆ ಹೋದರೆ ಒಂದು ಗಂಟೆ ರಾತ್ರಿಗೆ ಬಂದು ಪ್ರತಿಯೊಂದು ಎಮ್ ಎಲ್ ಎ ಏನು ಕೆಲಸ ಮಾಡಿದ್ದಾರೆ ಎಲ್ಲ ಚೆಕ್ ಮಾಡಿ ಆಮೇಲೆ ಆ ದಿವಸದ ರಿಪೋರ್ಟ್ ನೋಡಿ ಮತ್ತೆ ಮನೆಗೆ ಹೋಗ್ತಿದ್ರು. ಐದು ಗಂಟೆಗೆ ಹಾಜರು, ಮೂರು ಗಂಟೆ ನಮಗೆ ಹೆದರಿಕೆ ಆಗ್ತಿತ್ತು, ಇಷ್ಟು ಇಪ್ಪತ್ನಾ ಇಪ್ಪತ್ತು ಗಂಟೆ ಕೆಲಸ ಮಾಡಿ ಮೂರು ಗಂಟೆ ಮಲಗ್ತಾರೆ. ಆದರೆ ಬರುವಾಗ ಫ್ರೆಶ್. ಪ್ರತಿಯೊಂದು ಎಮ್ ಎಲ್ ಎ ಕೆಲಸ ನೋಟ್ ಮಾಡ್ತಿದ್ರು. ಒಂದು ಫ್ಲೈಓವರ್ ಬ್ರಿಡ್ಜ್ ಎಷ್ಟಾಗಿದೆ ಅವರ ಕಾಲದಲ್ಲಿ, ಅರವತ್ತೊಂಬತ್ತು ಫ್ಲೈಓವರ್ ಮೇಲುದಾರಿ ಅಹಮದಾಬಾದ್ ಸಿಟಿಯಲ್ಲೇ ಆಗಿದೆ. ಮತ್ತು ಭವಿಷ್ಯ ನೋಡುವವರು ಇವತ್ತಿದ್ದಲ್ಲ, ಹದಿನೈದು ವರ್ಷ ಮೇಲೆ ಏನಾಗ್ತದೆ, ಅಲ್ಲಿ ಇನ್ನೊಂದು ಡಬಲ್ ಡೆಕ್ಕರ್ ಇದು ಮೇಲುದಾರಿ ಬೇಕು. ಇನ್ನು ಮೆಟ್ ಮೆಟ್ರೋ ಬೇರೆ, ಮೆಟ್ರೋದಿಲ್ಲ ಅಷ್ಟು ಅಗತ್ಯ ಇಲ್ಲ, ಯಾಕಂದರೆ ಎಲ್ಲ ಬಿ ಆರ್ ಟಿ ಎಸ್.
ಮೆಟ್ರೋ ಬೇರೆ ಆಗಿದೆ.
ಮತ್ತೆ ನೋಡಿ, ಅಹಮದಾಬಾದ್ನಲ್ಲಿ ಎಲ್ರಿಗೂ ಟೂ ವೀಲರ್ ಇದೆ, ಕಾರ್ ಇದೆ, ಟೂ ವೀಲರ್ ಇದೆ. ಆದ್ದರಿಂದ ಇಲ್ಲಿ ಕನ್ವೆನ್ಸ್ ಬಹಳ ಈಸಿ.
ಸಿಗ್ನಲ್ ಜಾಮೇ ಆಗೋದಿಲ್ಲ,
ಸಿಗ್ನಲ್ ಜಾಮ್ ಆಗೋದಿಲ್ಲ, ಪರ್ಫೆಕ್ಟ್.
ಸೂರತ್ನಲ್ಲಿ ಸಿಗ್ನಲ್ಲೇ ಇಲ್ಲ.
ಅದೇ ಅದೇ.
ಮತ್ತು ಹೊಸ ಬರವಣಿಗೆ ಏನು ಶುರು ಮಾಡಿದಿರಿ?
ಹೊಸ ಬರವಣಿಗೆ ಈಗ ಮೊನ್ನೆದ್ದು ಗುಜರಾತ್ ತುಳು ಸಾಧಕರಿಗೆ ತುಂಬ ಶ್ರಮ ಆಯಿತು. ಯಾಕಂದರೆ ನಾನು ಅದೊಂದು ನನ್ನ ಎಂಬಿಷಿಯಸ್ ಪ್ರಾಜೆಕ್ಟ್, ಕನಸಿನ ಕೂಸದ್ದು, ತುಂಬ ಕಷ್ಟಪಟ್ಟಿದ್ದೆ ಅದು. ಯಾಕಂದರೆ ನಮಗೆ ಪ್ರಿಂಟಿಂಗ್ ಭಾರಿ ಕಷ್ಟ, ಇದು ಟೈಪ್ ಸೆಟ್ಟಿಂಗ್ ಅಲ್ಲಿ ಆಗೋದು, ಅಲ್ಲಿಂದ ತರಿಸಿ ಇಲ್ಲಿ ನನ್ನ ಆಪರೇಟರಿಗೆ ಕನ್ನಡ ಗೊತ್ತಿಲ್ಲ, ಅಲ್ಲಿ ಅವರಿಗೆ ಹಿಂದಿ ಗೊತ್ತಿಲ್ಲ, ನನಗೆ ಕಂಪ್ಯೂಟರ್ ಸರಿಯಾಗಿ ಗೊತ್ತಿಲ್ಲ, ತುಂಬ ಕಷ್ಟ ಆಯಿತು ಮಾಡಲಿಕ್ಕೆ. ಅದು ಪೂರ್ತಿಯಾಗಿದೆ ಈಗ. ಇನ್ ಬಿಟ್ವೀನ್ ಕರೋನಾದ ಮಹಾಮಾರಿ ಅಬ್ಸಿ ಅಪ್ಪಳಿಸಿತು, ಎರಡು ವರ್ಷ ಕೆಲಸ ಸ್ತಬ್ಧ. ಈಗ ಪುನಃ ಶುರುವಾಗಿ ಮೊನ್ನೆ ದೇವರ ದಯದಿಂದ ಅಂಕಲೇಶ್, ನೀವು ಇದ್ರಿ ಅಲ್ಲಿ ಅಂಕಲೇಶದಲ್ಲಿ,
ಈಗ ಎಲ್ಲಾದರೂ ತುಂಬ ಆರೇಳು ಪತ್ರಿಕೆ ಅಂಕಣ ಬರಿತಾ ಇದ್ದೀರಿ, ಈಗಲೂ ಬರಿತಾ ಇದ್ದೀರಾ?
ಆ ಮೂಡು ಬಂದರೆ ಬರೀತೇನೆ, ಬರವಣಿಗೆ ಅಂದರೆ ಮೂಡು ಬಂದರೆ ಇಮಿಡಿಯೇಟ್ ಬರೀತೇನೆ. ಸಿನಿಮಾದಲ್ಲಿ ಹೆಚ್ಚಾಗಿ ಬರೀತೇನೆ, ಸ್ಪೋರ್ಟ್ಸ್ ನಾನು ಎಲ್ಲ ಕವರ್ ಮಾಡ್ತೇನೆ, ಸಿನಿಮಾ, ಸ್ಪೋರ್ಟ್ಸ್, ಆಧ್ಯಾತ್ಮಿಕ, ರಾಜಕೀಯ, ಹಾಂ ಅಲ್ಲ ಎಲ್ಲ ಕಳಿಸ್ತೇನೆ.
ಎಷ್ಟು ಪತ್ರಿಕೆ ಬರಿತಾ ಇದ್ದೀರಿ? ಎಷ್ಟು ಪತ್ರಿಕೆ ಬರಿತಾ ಇದ್ದೀರಿ?
ಅದು ಮೂಡು ಬಂದರೆ ಬರೆದು ಕಳಿಸೋದು ಸೀದಾ.
ಹ್ಞೂ,
ಮತ್ತು ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ಆಶಾ ಪರೇಖ್ ದಾದಾ ಫಾಲ್ಕೆ ಸಿಕ್ಕಿತ್ತು, ಒಂದು ಎರಡು ಪೇಪರ್ ನನಗೆ ರಿಕ್ವೆಸ್ಟ್ ಮಾಡಿದೆ ಬರೀರಿ ಅಂತೇಳಿ. ನಂದು ಅದರೊಂದು ಮೆಮೊರಿ ಪವರ್ ಇದೆ ಸಿನಿಮಾದ್ದು, ನಾನು ಕಾಂಪ್ಯೂಟರ್ ನೋಡೋದಿಲ್ಲ, ಎಲ್ಲೆಲ್ಲ ಮೆಮೊರಿ ಪವರಿಂದ ಬರೆದು ಇಮಿಡಿಯೇಟ್ಲಿ ಬರೆದು ಕಳಿಸೋದು.
ಹೌದು. ಮತ್ತು ಸಂಸಾರ ಹೇಗಿದೆ?
ಹಾಂ, ಸಂಸಾರ ನನ್ನ ಮಗ ಮ್ಯೂಸಿಕ್ನಲ್ಲಿದ್ದಾನೆ, ಅವನು ಚಿಕ್ಕನಿಂದ ಮ್ಯೂಸಿಕ್, ಬಿಂಕಿತ್ ರಾವ್, ಚಿಕ್ಕನಿಂದ ಇಂಟ್ರೆಸ್ಟು.
ಅವನ ಹೆಸರು? ಹಾಂ,
ಡಿಪ್ಲೊಮೊ ಇದು ಸೌಂಡ್ ಸೌಂಡ್ ರೆಕಾರ್ಡಿಂಗ್ ಇದು ಇಂಜಿನಿಯರಿಂಗ್ ಡಿಪ್ಲೊಮೊ ಮಾಡಿ ಗೋವಾದಲ್ಲಿದ್ದಾನೆ, ಇಡೀ ದೇಶ ತಿರುಗುತ್ತಾ ಇದ್ದಾನೆ.
ಓಕೆ.
ಅವನದೇ ಕಂಪೋಸ್ ಮಾಡ್ತಾನೆ, ಈ ಪ್ಲೇಸ್ ಫೋರ್ ಇನ್ಸ್ಟ್ರೂಮೆಂಟ್ಸ್, ಆಮೇಲೆ ಸೌಂಡ್ ಎಲ್ಲ ಅವನೇ ನೋಡ್ತಾನೆ.
ಹ್ಞೂ
ಅವನದೊಂದು ಬಿಂಕ್ಸ್ ಅಂತ ಒಂದು ಬ್ಯಾಂಡ್ ಉಂಟು, ತಿರುಗುತ್ತಾ ಇದ್ದಾನೆ.
ಹ್ಞೂ.
ಈಗ ಹಿಮಾಚಲದಲ್ಲಿದ್ದಾನೆ, ಅಲ್ಲಿಂದ ಬಿಹಾರಿಗೆ ಹೋಗ್ತಾನೆ.
ಮಗಳು?
ಮಗಳು ಬ್ಯಾಂಕ್ನಲ್ಲಿದ್ದಾಳೆ, ಅವಳು ಅಂಕಲೇಶ್ವರ್, ಇಲ್ಲಿ ಐದು ವರ್ಷದ ಟ್ರಾನ್ಸ್ಫರ್ ಆಗಿ ಅಂಕಲೇಶ್ವರದಲ್ಲಿದ್ದಾಳೆ.
ಮಿಸ್ಸಸ್ಸು?
ಇವಳು ಎಮ್ ಎ ಬಿ ಎಡ್ ಆಗಿ ಇಲ್ಲಿದ್ದೊಂದು ಪ್ರತಿಷ್ಠಿತ English medium school Little Flower high school ಅಲ್ಲಿ ಟೀಚರ್ ಆಗಿದ್ದಾಳೆ.
ನಿಮ್ಮದು ಇಂಟರ್ ಕಾಸ್ಟ್ ಅಂತ ಕೇಳಲ್ಪಟ್ಟೆ, ಹೇಗೆ ಅದು?
ಇಂಟರ್ ಕಾಸ್ಟ್ ಏನಲ್ಲ, ಇಂಟರ್ ಕಾಸ್ಟ್ ಕರೆಕ್ಟ್, ಆದರೆ ಎಲ್ಲ ಕೇಳಿ ಲವ್ ಮ್ಯಾರೇಜ್.
ಹಾಂ, ಇಂಟರ್ ಸ್ಟೇಟಾ?
ನಾನು ಹೇಳ್ತಾ ಇದ್ದೆ, ಈ ಮುಖ ನೋಡಿ ಯಾರಾದರೂ ಲವ್ ಮಾಡ್ತಾರ ಅಂತೇಳಿ. ಟೈಮ್ ಸೇಫ್ ಅಂದ್ರೆ ಎರಡು ಕೊಟ್ಟು ನನಗೆ ಒಂದು ಸರ್ವೀಸಿನ ಹುಡುಗಿ ಬೇಕಿತ್ತು, ಅಹಮದಾಬಾದಿದ್ದು ಸಿಕ್ಕಿದ್ರೆ ಭಾರಿ ಒಳ್ಳೆಯದು. ಅದೇ ಅವಳಿಗೊಂದು ಅಂಡರ್ಸ್ಟ್ಯಾಂಡಿಂಗ್ ಗಂಡ ಬೇಕಿತ್ತು. ಅದು ಸಂದರ್ಭ ಮಾಡಿದರೆ ಒಬ್ಬರಿಗೊಬ್ಬರು ಮ್ಯಾಚ್ ಆದ ವೇವ್ಲೆಂತ್ ಮ್ಯಾಚ್ ಆಯಿತು. ಆದರೆ ಒಂದು ಹೇಳ್ತೇನೆ, ಸುಖಿ ಸಂಸಾರ ನಮ್ಮದು. ಮೂವತ್ತಾರು ವರ್ಷ ಆಯಿತು ಮದುವೆಯಾಗಿ, ಜಗಳ ಬಿಡಿ, ಆರ್ಗ್ಯುಮೆಂಟು ಆಗಲಿಲ್ಲ. ನನ್ನ ನನಗೆ ನೋಡಿ, ನಂದು ತುಂಬ ಡ್ರಾಬ್ಯಾಕ್ಸ್ ಇದೆ. ನನ್ನ ಹತ್ರ ಸಿಸ್ಟಮ್ ಇಲ್ಲ, ಸೇವಿಂಗ್ಸ್ ಇಲ್ಲ, ಪಂಕ್ಚುವಾಲಿಟಿ ಇಲ್ಲ. ಅವಳು ಪ್ರಾಕ್ಟಿಕಲ್ ಪರ್ಟಿಕ್ಯುಲರ್ ಎಲ್ಲದರಲ್ಲಿ, ಆದರೆ ಮ್ಯಾಚ್ ಆಗ್ತದೆ ನಮ್ಮದು. ನಮ್ಮದು ಏನಂದರೆ ಈಗ ಒಂಬತ್ತರಿಂದ ಹನ್ನೊಂದಕ್ಕೆ ಅವಳಿಗೆ ಅಮಿತಾಬ್ ಬಚ್ಚನ್ ಸಾಹೇಬರ ಇದು ಕರೋಡಪತಿ ನೋಡಬೇಕು. ನಾನು ಆ ಟೈಮ್ನೊಳಗಾಗಿ ಓದ್ತಾ ಇರ್ತೇನೆ. ಅವಳದಾದ ಮೇಲೆ ನೈನ್ ಲೆವೆನ್ ಟು ಒನ್ ನಾನು ಅರ್ನಾಬಿದ್ದು ಫ್ಯಾನ್ ಅದು ನೋಡ್ತೇನೆ, ನ್ಯೂಸ್ ನೋಡ್ತೇನೆ, ಇಲ್ಲಿ ಬರ್ತೇನೆ. ನಾನು ಒಂದು ಗಂಟೆವರೆಗೆ ನಿದ್ರೆ ಬರೋದಿಲ್ಲ. ಒಂದು ಓದಬೇಕು, ಬರಿಬೇಕು, ಮೂಡು ಬಂದರೆ ಇಡೀ ರಾತ್ರಿ ಬರಿತೇನೆ. ಹಾಗೆ ನನಗೆ ಅದು ಸಿಸ್ಟಮ್ ಇಲ್ಲ, ಇಡೀ ರಾತ್ರಿ ಬರೆಯೋದು. ಮೊದಲು ಈಗ ಆರ್ಟ್ ಎಲ್ಲ ಹೋಗಿದೆ ಅಲ್ಲ, ಈಗ ಕಾಂಪ್ಯೂಟರೈಸು. ಆರ್ಟಿನ ಟೈಮ್ನಲ್ಲಿ ನಮ್ಮ ಚಿತ್ರ ಮಾಡಬೇಕಿತ್ತು, ಇಡೀ ರಾತ್ರಿ ಕೂತ್ಕೊಂಡು ಮಾಡ್ತಿದ್ದೆ. ಮತ್ತು ವೆರಿ ಪುವರ್ ಈಟರ್ ನಾನು. ಅದು ನಮ್ಮ ವೇವ್ಲೆಂತ್ ಮ್ಯಾಚ್ ಆಗ್ತದೆ, ಒಬ್ರಿಗೊಬ್ಬರು ಹೊಂದಾಣಿಕೆ ಇದೆ. ಅದರಿಂದ ಹಣ ಕಮ್ಮಿ ಇದ್ದರೂ we are very happy.
ಸಂತೋಷದಲ್ಲಿದ್ದೀರಿ.
ಸಂತೋಷ, ತುಂಬ ಸಂತೋಷ. I am ಭಾಗ್ಯಶಾಲಿ ಮದುವೆ ವಿಷಯದಲ್ಲಿ. ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ನನಗೆ. ದೇವರು.
ಕನ್ನಡದ ದೇಶದಿಂದ, ಕನ್ನಡದ ನಾಡಿಂದ ನಿಮಗೆ ಏನೆಲ್ಲ ಬಂತು, ಏನು ನಿಮ್ಮ ಗುರುತಿಸುವಿಕೆ ಏನಾಯಿತು?
ಹಾಂ, ಬಟ್ ನಾನು ನೋಡಿ, ನಾವು ಎಕ್ಸ್ಪೆಕ್ಟ್ ರೈಟರ್ಸ್ ಇವರೆಲ್ಲ ಎಕ್ಸ್ ನಮ್ಮ ಎರಡು ಲೈನ್ನಲ್ಲಿ ಕಂಪ್ಲೇಂಟ್ಸ್ ಜಾಸ್ತಿ, ಕಾಂಪ್ಲಿಮೆಂಟ್ಸ್ ಕಮ್ಮಿ. ಈಗ ಒಂದು ಬುಕ್ ಮಾಡಿದರೆ ಅದರ ಮಿಸ್ಟೇಕ್ ಹೇಳಿ ಹೇಳುವವರು ಜಾಸ್ತಿ ಇರ್ತಾರೆ. ಮತ್ತು ಕೆಲವು ದೊಡ್ಡ ದೊಡ್ಡ ಮನುಷ್ಯರಿಂದ ಬರ್ತದೆ, ತುಂಬ ಚೆನ್ನಾಗಿ ಬರೆದಿದ್ದೀರಿ, I like that article. ಅದು ಬರುವಾಗ ಅದನ್ನು ನೋಡಿ ಆತ್ಮಸಂತೋಷ, ಅದು ಇಂಪಾರ್ಟೆಂಟ್.
ಆತ್ಮಸಂತೋಷ.
ಆರ್ಟ್ ಸಹ ಹಾಗೆ, ಕೆಲವು ಹೇಳ್ತಾರೆ ತುಂಬ ಚೆನ್ನಾಗಿದೆ ನಿಮ್ಮ ಆರ್ಟ್ ಅಂತೇಳಿ. ಹಾಗೆ ಅದು ನಮ್ಮ ಆತ್ಮತೃಪ್ತಿ ಕೊಡ್ತದೆ.
Wish all the best.
Thank you sir, thank you.
ಒಳ್ಳೇದಾಗಲಿ.
ಅಲ್ಲ, ಈ ಅವಕಾಶ ಕೊಟ್ಟಕ್ಕೆ, ಅದು ಪಾಪ್ಯುಲರ್ ಬಿ ಗಣಪತಿ ಚಾನೆಲ್, ನೀವು ಮುಖ್ಯಸ್ಥರು ನನ್ನನ್ನು ಇಷ್ಟು ಇದು ಮಾಡಿದ್ದಕ್ಕೆ ಧನ್ಯವಾದಗಳು ಸರ್, ಧನ್ಯವಾದಗಳು.
Thank you, thank you.